ಅನನ್ಯಾ ಭಟ್ ಕಥೆ ಕಟ್ಟಿದ್ದ Sujata Bhat ಇದೀಗ ರಾಜ್ಯದ ಜನರಿಗೆ ಕ್ಷಮೆ ಕೇಳಿದ್ದಾರೆ. ಅನನ್ಯಾ ಬಗ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ Sujata Bhat ಅನ್ನೋದು ಗೊತ್ತಾಗ್ತಾ ಇದೆ. ಮೊದಲು ನನಗೆ ಅನನ್ಯಾ ಮಗಳೇ ಇಲ್ಲ ಅಂತ ಹೇಳಿ ಬಾಂಬ್ ಅನ್ನ ಹಾಕಿದ್ರು. ಬಳಿಕ ಅನನ್ಯಾ ನನ್ನ ಮಗಳೇ ಅನ್ನುವಂತಹ ವರಸೆಯನ್ನ ಕೂಡ ಸೃಷ್ಟಿ ಮಾಡಿದ್ರು. ಆದ್ರೆ ಈಗ ಜನರ ಕ್ಷಮೆ ಮತ್ತು ಧರ್ಮಸ್ಥಳದ ಕ್ಷಮೆಯನ್ನ ಕೇಳಿದ್ದಾರೆ Sujata Bhat. ಒತ್ತಡದಿಂದಾಗಿ ನಾನು ಆ ರೀತಿಯಾದಂತಹ ಆರೋಪವನ್ನ ಮಾಡಿದ್ದೆ, ಆ ತರ ಹೇಳಿದ್ದೆ ಅಂತ ಹೇಳಿ ಯೂಟರ್ನ್ ಹೊಡೆದಿದ್ದಾರೆ. ಅನನ್ಯಾ ನನ್ನ ಮಗಳೇ, ಎಲ್ಲವೂ ಸತ್ಯ ಅಂತ ಹೇಳಿ ಅದೆಷ್ಟೇ ಪ್ರಶ್ನೆಗಳನ್ನ ಮಾಡಿದ್ರು ಕೂಡ ಇದೇ ರೀತಿಯಾದಂತಹ ಉತ್ತರವನ್ನ ಕೊಡ್ತಾ ಇದ್ರು. ಆದ್ರೆ ಈಗ ರಾಜ್ಯದ ಜನರ ಕ್ಷಮೆ ಕೇಳಿ ಎಸ್ I T ಮುಂದೆ ನಾನು ಸತ್ಯವನ್ನ ಹೇಳ್ತೇನೆ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಅನನ್ಯಾ ಭಟ್ ಕಥೆಯನ್ನ ಕಟ್ಟಿದಂತ Sujata Bhat ಕ್ಷಣಕ್ಕೊಂದು ಮಾತನಾಡ್ತಾ ಇದ್ರು. ಜೊತೆಗೆ ಅನನ್ಯಾ ಭಟ್ ಅನ್ನುವಂತ ಕಾಲ್ಪನಿಕ ಹುಡುಗಿಯನ್ನ ಸೃಷ್ಟಿ ಮಾಡಿದ್ದೆ ಗಿರೀಶ್ ಮಟ್ಟಣ್ಣನವರಂತ ಖುದ್ದು Sujata Bhat ಬಾಂಬ್ ಸಿಡಿಸಿದ್ರು. ಇನ್ನು ನಿನ್ನೆ ಯೂಟ್ಯೂಬ್ ಚಾನೆಲ್ನ ಸಂದರ್ಶನ ಒಂದರಲ್ಲಿ ಈ ರೀತಿಯಾಗಿ ಅವರು ಮಾತನಾಡ್ತಾರೆ. ಇನ್ನು ಧರ್ಮಸ್ಥಳದ ಜನರು, ಧರ್ಮಸ್ಥಳದ ಭಕ್ತರು ಹಾಗೂ ಕರ್ನಾಟಕದ ಜನತೆಯಲ್ಲಿ Sujata Bhat ಕ್ಷಮೆ ಯಾಚಿಸಿದ್ದಾರೆ. ಅಷ್ಟೇ ಅಲ್ಲ, ತನ್ನನ್ನ ಈ ಕೇಸ್ನಿಂದ ಮುಕ್ತಗೊಳಿಸಿ ಅಂತ ಹೇಳಿಯೂ ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆರೋಗ್ಯದ ನೆಪವೊಡ್ಡಿ ಎಸ್ಐಟಿಗೆ Sujata Bhat ಪತ್ರವನ್ನ ಬರೆದಿದ್ದಾರೆ. ಇವತ್ತು ವಿಚಾರಣೆಗೆ ಹಾಜರಾಗುವುದಕ್ಕೆ ಆಗಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಪತ್ರವನ್ನ ಬರೆದಿದ್ದಾರೆ. ಆಗಸ್ಟ್ ಇಪ್ಪತ್ತೊಂಬತ್ತರಂದು ಬರ್ತೀನಿ ಅಂತ ಹೇಳಿ ಸುಜಾತಾ ಮನವಿ ಮಾಡಿಕೊಂಡಿದ್ದಾರೆ. ವಿಚಾರಣೆಗೆ ಬರುವಂತೆ ಎಸ್ಐಟಿ ನೋಟಿಸ್ ಅನ್ನ ನೀಡಿದೆ. ಅನಾರೋಗ್ಯದ ಕಾರಣವನ್ನ Sujata Bhat ನೀಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಈ ಕೇಸ್ ಈ ಲೆವೆಲ್ಗೆ ಹೋಗುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ, ಹೇಳಿದ್ದನ್ನ ಮಾಡಿದ್ದೇನೆ. ಅಂದ್ರೆ ಯಾರೋ ಒತ್ತಡವನ್ನ ಹಾಕಿದ್ರು, ನನ್ನನ್ನ ಇನ್ವೆಸ್ಟಿಗೇಟ್ ಮಾಡಿ ತೇಜೋವಧೆ ಮಾಡಿದ್ರು. ವಯಸ್ಸಾದವರನ್ನ ತೇಜೋವಧೆ ಮಾಡೋದು ಎಷ್ಟು ಸಮಂಜಸ ಅಂತ ಹೇಳಿ ಇವರು ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ Sujata Bhat. ನನಗೆ ಇಷ್ಟೊಂದು ಮಟ್ಟಕ್ಕೆ ಈ ಕೇಸ್ ಹೋಗುತ್ತೆ ಅನ್ನೋದಾಗಿ ಮೊದಲೇ ಗೊತ್ತಿರಲಿಲ್ಲ, ಹಾಗಾಗಿ ಅವರು ಹೇಳಿದ್ದನ್ನ ನಾನು ನಿಮ್ಮ ಮುಂದೆ ಹೇಳಿದ್ದೇನೆ ಅಷ್ಟೇ ಅನ್ನೋದಾಗಿಯೂ ಕೂಡ ಈಕೆ ಹೇಳಿಕೊಂಡಿದ್ದು, ಇನ್ನು ಕ್ಷಮೆಯನ್ನ ಕೂಡ ಕೇಳಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ವಿಶ್ವನಾಥ್, ಇನ್ನು ಅನನ್ಯಾ ಬಗ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ Sujata Bhat. ಅಂದ್ರೆ ಸುಳ್ಳು ಕಥೆಗಳನ್ನ ಕಟ್ಟಿ ಯಾರೋ ಹೇಳಿದ್ರು ಅಂತ ಹೇಳಿ ಈ ರೀತಿಯಾಗಿ ಆರೋಪ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ?
ದಿವ್ಯ, ಇಲ್ಲಿ ಈ Sujata Bhat ಏನಿದ್ದಾರೆ, ಈ Sujata Bhat ವರ್ತನೆ ಏನಿದೆ ಇದು ನಿಜವಾಗ್ಲೂ ಕೂಡ ತುಂಬಾ ಆ ಉಲ್ಟಾ ಪಲ್ಟಾ ವರ್ತನೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಯಾರೋ ಒಬ್ರು ಹೇಳ್ಕೊಟ್ರು ಅದನ್ನ ನಾನು ಹೇಳ್ತಾ ಇದ್ದೇನೆ, ಯಾರೋ ಒಬ್ರು ನನ್ನ ಬಳಿ ಬರ್ತಾರೆ, ನನಗೆ ಸ್ಟೇಟ್ಮೆಂಟ್ ಕೊಡು ಅಂತಾರೆ ಅಂತ ನಾನು ಈ ರೀತಿ ಹೇಳ್ದೆ, Sujata Bhat ನನ್ನ ಮಗಳೇ ಅಲ್ಲ ಅನ್ನೋ ಒಂದು ಆಂಗಲ್ ನಲ್ಲಿ ನಿನ್ನೆ ಒಂದು ಖಾಸಗಿ ಯೂಟ್ಯೂಬ್ ಚಾನಲ್ಗೆ ಅವರೊಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ.
ಅದಾದ್ಮೇಲೆ ಆ ವಿಡಿಯೋ ಯಾವಾಗ ಅಪ್ಲೋಡ್ ಆಗುತ್ತಲ್ಲ, ವಿಡಿಯೋ ಅಪ್ಲೋಡ್ ಆದ್ಮೇಲೆ ಮತ್ತೆ ಇವರು ಉಲ್ಟಾ ಹೊಡೆಯುವಂಥದ್ದು, ಇಲ್ಲ ನನಗೆ ಆ ಯೂಟ್ಯೂಬ್ ಚಾನೆಲ್ ನವರೇ ನನಗೆ ಒತ್ತಡ ಹೇರಿ ನನ್ನನ್ನು ಕರೆದುಕೊಂಡು ಹೋಗಿ ಹೇಳಿಕೆಯನ್ನ ಕೊಡ್ಸಿದ್ರು ಅಂತ. ಇಲ್ಲಿ ಪ್ರಮುಖವಾಗಿ ಯೂಟ್ಯೂಬ್ ಚಾನೆಲ್ ಕೊಡುವಂತ ಸಂದರ್ಶನದ ಸಮಯದಲ್ಲಿ ಈ ಸೌಜನ್ಯ ಪರ ಹೋರಾಟಗಾರರ ವೇದಿಕೆ ಏನಿದೆ, ಗಿರೀಶ್ ಮಟ್ಟಣ್ಣವರ್ ಏನಿದ್ದಾರೆ ಅವರ ವಿರುದ್ಧವಾಗಿ ಗಂಭೀರವಾದಂತಹ ಆರೋಪ, ಅವರೇ ನನ್ನ ಸಂಪರ್ಕ ಮಾಡಿದ್ರು, ಅವರೇ ಈ ರೀತಿಯಾಗಿ ಹೇಳಿಕೆ ಕೊಡುವಂತ ಹೇಳಿದ್ರು ಅನ್ನೋ ಒಂದು ಆಂಗಲ್ ನಲ್ಲಿ ಈಕೆ ಹೇಳಿರ್ತಾಳೆ. ಇದಾದ ಮೇಲೆ ಮತ್ತೆ ಒಂದು ಆ ಬೇರೆ ಬೇರೆ ಆ ಖಾಸಗಿ ವಾಹಿನಿಗಳಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಆ ಅದನ್ನ ಒತ್ತಡದ ಮುಖಾಂತರ ನಾನು ಹೇಳಿರುವಂತದ್ದು. ಹೀಗಾಗಿನೇ ನನಗೆ ಏನು ಗಮನ ನನ್ನ ವಿರುದ್ಧವಾಗಿ ಏನು ಒತ್ತಡವನ್ನ ಹೇರಿ ಒಂದು ಹೇಳಿಕೆಯನ್ನು ಕೊಡಿಸ್ಕೊ ಕೊಡಿಸ್ಕೊಳ್ತಾ ಇದ್ದಾರೆ. ಹೀಗಾಗಿ ನಾನು ಒತ್ತಡಕ್ಕೆ ಮಣಿದು ಹೇಳಿಕೆಯನ್ನು ಕೊಟ್ಟಿದ್ದೇನೆ ಅನ್ನೋ ಒಂದು ಆಂಗಲ್ ನಲ್ಲಿ ಮತ್ತು ನನ್ನ ಮಗಳು ಇರೋದು ನಿಜ ಅನ್ನೋ ಒಂದು ಆಂಗಲ್ ನಲ್ಲಿ ಈಕೆ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಈಗ ಸದ್ಯಕ್ಕೆ ಮತ್ತೆ ಈ ಎಸ್ ಐ ಟಿ ತನಿಖೆಗೆ ಆ ಕರೀತಾ ಇರುವಂತಹ ಹಿನ್ನೆಲೆಯಲ್ಲಿ ಆಕೆಯನ್ನ ವಿಚಾರಣೆ ಕರೆಯುವಂತಹ ಹಿನ್ನೆಲೆಯಲ್ಲಿ ನಾನು ಅನಾರೋಗ್ಯದ ಕಾರಣವನ್ನ ಮುಂದಿಟ್ಕೊಂಡು ಮುಂದಿನ ದಿನಾಂಕಕ್ಕೆ ನಾನು ಬರ್ತೀನಿ ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ಒಂದು ಹೇಳಿಕೆಯನ್ನ ಆಕೆ ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ಇಲ್ಲಿ ಆ ಮಾಧ್ಯಮಗಳು ಏನು ಸುದ್ದಿಯನ್ನ ಏನ್ ಬಿತ್ತರಿಸ್ತಾ ಇವೆ, ಮಾಧ್ಯಮಗಳು ಪ್ರಶ್ನೆಯನ್ನ ಕೇಳ್ತವೆ, ಆಕೆಯ ನಡವಳಿಕೆಯಲ್ಲಿ ಆ ಉಲ್ಟಾ ಇರುವಂತದ್ದು ಮತ್ತು ಆಕೆಯ ಹೇಳಿಕೆಗಳಲ್ಲಿ ದ್ವಂದ್ವ ಇರುವುದರಿಂದಾಗಿ ಮಾಧ್ಯಮಗಳು ಪ್ರಶ್ನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಆಕೆ ಕೂಡ ಅದಕ್ಕೆ ಓವರ್ ಆಗಿ ರಿಯಾಕ್ಟ್ ಮಾಡುವಂತದ್ದು ಮತ್ತು ನಾನು ಆತ್ಮಹತ್ಯೆ ಮಾಡ್ಕೊಳ್ತೇನೆ ಅನ್ನೋ ಒಂದು ಆಂಗಲ್ ನಲ್ಲಿ ಒಂದು ಪತ್ರವನ್ನು ಬರೆದಿದ್ದಾಳೆ ಅಂತ ಹೇಳಲಾಗ್ತಾ ಇದೆ. ಆ ಪತ್ರ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇರುವಂತದ್ದು. ಹೀಗಾಗಿನೇ ಮನೆ ಏನಿದೆ, ಬ ಬನಶಂಕರಿ ಬಳಿ ಇರುವಂತಹ ಸುಜಾತ ಭಟ್ ಮನೆ ಏನಿದೆ ಅಲ್ಲಿ ಈಗ ಪೊಲೀಸರ ಪ್ರೊಟೆಕ್ಷನ್ ಕೂಡ ಇರುವಂತದ್ದು. ಇನ್ನು ಎಸ್ ಐ ಟಿ ತಂಡ ಕೂಡ ಅಲ್ಲಿಗೆ ಬರುತ್ತೆ ಅಂತ ಹೇಳಲಾಗ್ತಾ ಇದೆ, ಪ್ರಶ್ನೆಗಳನ್ನ ಕೇಳೋರಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಕಾದ್ ನೋಡ್ಬೇಕಾಗಿದೆ. ಒಟ್ಟಾರೆಯಾಗಿ ಈಕೆ ಹೇಳಿಕೆಗಳೇನಿದೆ, ಈ ಜನರ ಬಳಿ ಒಂದು ಕ್ಷಮೆ ಕೇಳುವಂಥದ್ದು ಮತ್ತು ಧರ್ಮಸ್ಥಳದ ವಿಚಾರಕ್ಕೆ ಕ್ಷಮೆ ಕೇಳುವಂಥದ್ದು, ಅದಾದ ಮೇಲೆ ಮತ್ತೆ ಉಲ್ಟಾ ಹೊಡೆಯುವಂಥದ್ದು, ಈ ರೀತಿಯಾದ ಪ್ರಕ್ರಿಯೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಜನಕ್ಕೂ ಕೂಡ ಕನ್ಫ್ಯೂಸ್ ಆಗುತ್ತೆ. ತನಿಖಾಧಿಕಾರಿಗಳ ಒಂದು ತನಿಖೆಯನ್ನ ಮತ್ತು ಅವರ ಇನ್ವೆಸ್ಟಿಗೇಷನ್ ಏನಿದೆ ಅದನ್ನ ಹಾದಿ ತಪ್ಪಿಸುವಂತಹ ನಿಟ್ಟಿನಲ್ಲಿ ಈಕೆ ಈ ರೀತಿ ಮಾಡಲ್ಲ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಒಟ್ಟಾರೆ ಈಕೆಯ ವರ್ತನೆ ಏನಿದೆ ಅದು ಸಾಕಷ್ಟು ಗೊಂದಲಕ್ಕೂ ಕೂಡ ಕಾರಣ ಆಗಿದೆ. ಮುಂದಿನ ದಿನಮಾನಗಳಲ್ಲಿ ಎಸ್ ಐ ಟಿ ಕೇಳುವಂತಹ ಪ್ರಶ್ನೆಗಳೇನಿದೆ ಅವೆಲ್ಲಕ್ಕೂ ಕೂಡ ಈಕೆ ಉತ್ತರ ಕೊಡಬೇಕಾಗಿದೆ. ಈಗ ಸದ್ಯಕ್ಕೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಈ ಆ ಮಾಸ್ಕ್ ಮ್ಯಾನ್, ಬುರುಡೆ ಮ್ಯಾನ್ ಏನಿದ್ದಾನೆ ಆತನನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಆತನನ್ನು ಕೂಡ ಕೋರ್ಟ್ಗೆ ಒಪ್ಪಿಸುವಂತಹ ಕೆಲಸವನ್ನ ಮಾಡ್ತಾರೆ. ಇದರಲ್ಲಿ ಆತ ಕೂಡ ಆ ಅಧಿಕಾರಿಗಳ ಮುಂದೆ ಹೇಳ್ಕೊಂಡಿದ್ದಾನಂತೆ, ನಾನು ಕೇವಲ ಇದರಲ್ಲಿ ಪಾತ್ರಧಾರಿ, ಸೂತ್ರಧಾರರು ಬೇರೆ ಇದ್ದಾರೆ ಅನ್ನೋ ಒಂದು ಆಂಗಲ್ ನಲ್ಲಿ ಆತ ಕೂಡ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಈ ನಿಗೂಢ ವ್ಯಕ್ತಿಯ ಏನು ಮುಖವಾಡ ಏನಿದೆ ಅದು ಕೂಡ ಕಳಚಿದೆ ಅಂತ ಹೇಳ್ಬೋದು. ಸದ್ಯಕ್ಕೆ ಮುಂದಿನ ದಿನಮಾನಗಳಲ್ಲಿ ಸುಜಾತಾ ಭಟ್ ಏನಿದ್ದಾಳೆ, ಆ ಸುಜಾತಾ ಭಟ್ ಮುಂದೆ ಆಕೆಯನ್ನು ಕೂಡ ಕರೆಸಿ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಕೆಲವೊಂದು ಮಾಹಿತಿಗಳು ಕೂಡ ಲಭ್ಯವಾಗಬೇಕಾಗಿದೆ. ಈಗ ಈ ಮಾಸ್ಕ್ ಮ್ಯಾನ್ ಏನಿದ್ದಾನೆ ಈತನ ಹೆಸರು ಸಿ ಎನ್ ಚಿನ್ನಯ್ಯ ಅನ್ನೋದನ್ನು ಕೂಡ ಈಗ ಎಸ್ ಐ ಟಿಯ ಸ್ವತಃ ಬಹಿರಂಗ ಪಡಿಸ್ತಾ ಇರುವಂತದ್ದು. ಒಟ್ಟಾರೆ ಈ ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಏನಿದೆ ದೊಡ್ಡ ಮಟ್ಟದ ತಿರುವುಗಳನ್ನು ಪಡ್ಕೊಂಡಿರುವಂತದ್ದು, ಷಡ್ಯಂತ್ರ ಆಗಿರುವಂತದ್ದು ಮತ್ತು ಧರ್ಮಸ್ಥಳದ ವಿರುದ್ಧವಾಗಿ ಕೆಲವರು ಮಾಡ್ತಾ ಇರುವಂತಹ ಒಳಸಂಚುಗಳೇನಿದೆ ಅದು ಒಂದೊಂದಾಗಿ ಬಯಲಾಗ್ತಾ ಇರುವಂತದ್ದು. ಈಗ ಮುಂದಿನ ದಿನಮಾನಗಳಲ್ಲಿ ಸುಜಾತಾ ಭಟ್ ಮುಖವಾಡ ಕೂಡ ಕಳಚಬೇಕಾಗಿದೆ.
Divya.
Okay, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.